ಓಂ ಶ್ರೀ ದುರ್ಗಾಯ ನಮಃ. ಇವಾಗಿನ ವಿಚಾರ, ದೇವರನ್ನು ಬೇಗ ಕನೆಕ್ಟ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು, ನಿಮಗೆ ಇದು ಗೊತ್ತಿರಬೇಕು. ಪ್ರತಿಯೊಬ್ಬರು ಕೂಡ ಮೂರೇ ದಿನದಲ್ಲಿ ದೇವರನ್ನು ಕನೆಕ್ಟ್ ಮಾಡ್ಕೋಬೋದು. ಯಾಕಂದರೆ ಇಲ್ಲಿ ಎಲ್ಲರೂ ದೇವರ ಅಂಶಗಳೇ. ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯರು, ದನಗಳು, ಹಸುಗಳು, ಆ ಕೋಣ, ಎಮ್ಮೆ, ಪ್ರತಿಯೊಂದು ಇಲ್ಲಿ ದೇವರ ಅಂಶವೇ. ಇರುವೆ ಆಗಿರ್ಬೋದು, ಕೀಟಗಳಾಗಿರ್ಬೋದು, ಎ ಟು ಜೆಡ್ ವೀಕ್ಷಕರೇ. ಯಾಕಂದರೆ ನೋಡಿ, ಎಷ್ಟೋ ಪ್ರಾಣಿಗಳು, ಪಕ್ಷಿಗಳು, ಇರುವೆ, ಹುಳ, ಅವುಗಳಿಗೆಲ್ಲ ಆಹಾರ ಸಿಗದೇ ಇದ್ರೂ ಒಂದಿನ, ಎರಡು ದಿನ, ಮೂರು ದಿನ ಕಳೀತವೆ. ಎಷ್ಟೋ ದಿನಕ್ಕೊಮ್ಮೆ ಆಹಾರ ಸಿಗ್ತವೆ. ಹಾವುಗಳಿಗೆಲ್ಲ ನೋಡಿ, ಅವುಗಳು ಹೊಟ್ಟೆಯಲ್ಲೇ ವಾಸ ಮಾಡ್ತವೆ. ರಾತ್ರಿ ಕೆಲವು ಸಮಯ ಮಾತ್ರ ಹೊರಗಡೆ ಬಿಡುತ್ತದೆ. ಹಾಗೆ ಅವುಗಳಿಗೆಲ್ಲ ಎಷ್ಟೋ ಭಯ ಇದೆ, ಮನುಷ್ಯರ ಭಯ ಇದೆ, ಹುಲಿಗಳ ಭಯ ಇದೆ. ನೋಡಿ, ಹಾವುಗಳಿಗೆಲ್ಲ ಎಷ್ಟು ಭಯ ಅಂತ. ಮುಂಗುಸಿ, ಈ ಸರ್ಪ ಹಾವಾಗಿದ್ರೂ ನಾಗರ ಹಾವಿದ್ರೂ ಮುಂಗುಸಿ ಬಿಡೋದೇ ಇಲ್ಲ. ಹಾವುಗಳನ್ನೆಲ್ಲ ಕಂಡ್ರೆ ಆಟಾಡಿಸ್ಕೊಂಡು ಹೋಗಿ ಅವುಗಳನ್ನು ತಿಂದುಬಿಡ್ತದೆ. ಹಗಲಿಗೆ ಹಗಲಿಗೆ ಮಾತ್ರ ಮುಂಗುಸಿ ಓಡಾಡುತ್ತದೆ. ಅದಕ್ಕೆ ರಾತ್ರಿ ಎಷ್ಟೋ ಹಾವುಗಳು ರಾತ್ರಿಯೇ ಓಡಾಡುವಂಥ ಜಾಸ್ತಿ ಗೊತ್ತಿ ನೋಡಿದ್ದೀರ ನೀವು. ಎಷ್ಟೋ ದಿನಗಳ ನಂತರ ಹಾವುಗಳಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆಲ್ಲ ಆಹಾರ ಸಿಗುವುದುಂಟು. ಕೆಲವು ಪಕ್ಷಿಗಳಿಗಂತೂ ಪಕ್ಷಿಗಳಿಗೆ ಸಿಗ್ತವೆ ಬಿಡಿ, ಅವರು ಆಕಾಶದ ಮೇಲೆ ಹಾರಾಡೋದ್ರಿಂದ ಬೇಗ ಆಹಾರವನ್ನು ಆಯ್ದುಕೊಳ್ತವೆ ಅವುಗಳು, ಅರ್ಥ ಆಯ್ತು. ಆದರೆ ಪ್ರಾಣಿಗಳಿಗೆ ಹಾಗಲ್ಲ, ಪಾಪ ನೆಲದ ಮೇಲೆ ಓಡಾಡಬೇಕು. ಮತ್ತು ಇವತ್ತಿನ ದಿನ ಎಲ್ಲ ಕಾಡಿಗೂ ಕೂಡ ಜನಗಳು ನುಗ್ತಾರೆ, ಪ್ರಾಣಿಗಳಿದೆ ಅಂದರೆ ಅದನ್ನು ಬೇಟೆಯಾಡಲಿಕ್ಕೆ. ಎಷ್ಟು ಕಷ್ಟ ನೋಡಿ. ಮಳೆ ಬಂತಂದರೆ ಪ್ರಾಣಿಗಳು ಪಾಪ ಎಲ್ಲೋ ಗುಹೆಯಲ್ಲಿ, ಮರದ ಬುಡದಲ್ಲಿ, ಅಲ್ಲಿ ಇಲ್ಲಿ ನಿಂತ್ಕೊಳ್ಬೇಕು. ಬರೀ ಪ್ರಾಣಿಗಳು ಮಾತ್ರ ಅಲ್ಲ, ದನಗಳು, ಹಸುಗಳು, ಗೋಮಾತೆಗಳು ಕೂಡ ಹಾಗೇನೆ. ಆದರೆ ನಾವು ಹಾಗಲ್ಲ. ಇವತ್ತಿನ ದಿನ ಮಣ್ಣು, ಮರ, ಗಿಡಗಳನ್ನೆಲ್ಲ ಬಿಟ್ಟು ಈ ಥರ ಸಿಮೆಂಟನ್ನು ಮಾಡ್ಕೊಂಡ್ಬಿಟ್ಟಿದ್ದೇವೆ ನೆಲಕ್ಕೆಲ್ಲ. ನೋಡಿ ಎಷ್ಟು ಸಮಸ್ಯೆಯನ್ನು ನಾವು ತಂದುಕೊಳ್ತಾ ಇದ್ದೇವೆ ಅಂತ ಒಂದು ಸಣ್ಣ ವಿಚಾರ, ಅರ್ಥ ಆಯ್ತಾ? ಬರೀ ಇದಷ್ಟೇನಾ? ಈ ಕೆಲಸ ಮಾಡೋರಿಗೆ ಎಷ್ಟು ಕಷ್ಟ ನೋಡಿ. ಸಿಮೆಂಟಿನ ಕೆಲಸ, ಆ ಧೂಳನ್ನು ತಗೋಬೇಕು, ಕೈಗೆ ತಾಕಿದ್ರೆ ಅವ್ರ ಕೈ ಸಿಪ್ಪೆ ಎಲ್ಲ ಸುಲಿದು ಹೋಗ್ತದೆ. ನಿಜ ಹೇಳ್ಬೇಕಂದ್ರೆ ಸಿಮೆಂಟಿನ ಕೆಲಸ ಮಾಡೋರು ಎಷ್ಟೋ ಜನ ಆ ಕೆಲಸ ಮಾಡ್ತೇನೆ ಪಾಪ ಅರ್ಧ ಆಯುಷ್ಯದಲ್ಲೇ ಹೋದವರು ಉಂಟು, ಹೋಗ್ತಾ ಇದ್ದಾರೆ. ರೋಗ ಬರುತ್ತದೆ ವೀಕ್ಷಕರೇ. ಹೀಟಿಗೆ ಸುಟ್ಟು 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 ಅವ್ರ ಕೈ ಎಲ್ಲ ಸುಲಿದು ಹೋಗುತ್ತದೆ. ಹಾಗೆ ಆ ಸಿಮೆಂಟಿನ ಧೂಳನ್ನೆಲ್ಲ ಮೂಗಿನೊಳಗೆ ತಗೊಂಡು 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 ಪಾಪ ಅವ್ರಿಗೆ ಉಸಿರಾಟದ ಸಮಸ್ಯೆ, ಅದು ಇದು ಸಮಸ್ಯೆ ಬಂತು. ಎಷ್ಟು ಒದ್ದಾಡ್ತಾರೆ ಗೊತ್ತಾ? ಅವ್ರ ಕೂಲಿ ಕಾರ್ಮಿಕರ ಕೆಲಸದ ನೋವು ಅವ್ರಿಗೆ ಗೊತ್ತಿದೆ ಪಾಪ.
ಆರಾಮ್ನಲ್ಲಿ ಮನೇಲಿ ಉಳಿಯೋರಿಗೆ ಅವ್ರಿಗೆ ಗೊತ್ತಾಗ್ತದೆ ಮುಂದೆ, ಅರ್ಥ ಆಯ್ತಾ? ಗೊತ್ತಾಗ್ತಾ ಇದೆ ಅಲ್ವಾ? ಯಾರು ನಿಜ ಹೇಳಿ ನೀವು, ಯಾರು ಶ್ರೀಮಂತರು ನೂರೈವತ್ತು ವರ್ಷ, ನೂರ ಹತ್ತು ವರ್ಷ, ನೂರ ಇಪ್ಪತ್ತು ವರ್ಷ ಬದುಕಿದ ದಾಖಲೆ ತೋರಿಸಿ. ಶ್ರೀಮಂತರು ಅಂದರೆ ಮಣ್ಣು ತುಳಿದೆ, ಮಣ್ಣಿನ ಮೇಲೆ ನಡೆದಾಡದೆ, ಮರಗಿಡಗಳನ್ನು ಮರಗಿಡಗಳ ಹತ್ರ ಸಂಪರ್ಕ ಬೆಳೆಸದೆ, ಬರೀ ಸಿಮೆಂಟು ನೆಲ ಅದು ಇದು ಅಂದ್ಕೊಂಡು ಜೀವನದಲ್ಲಿ ನೆಮ್ಮದಿ ಇರ್ಲಿಕ್ಕೆ ಸಾಧ್ಯನಾ? ಮಣ್ಣಿದ್ರೆ ಗಿಡ, ಗಿಡ ಇದ್ದರೆ ನಾವು, ಗಿಡದಲ್ಲಿ ಹಣ್ಣು ಬಂದರೆ ಅದನ್ನು ತಿಂದರೆ ನಾವು ತುಂಬ ನೆಮ್ಮದಿಯಿಂದ ಇರ್ಬೋದು. ಏನಂತಾರೆ ವೀಕ್ಷಕರೇ? ಅರ್ಥ ಆಯ್ತಾ? ಇಷ್ಟೆಲ್ಲ ವಿಚಾರಗಳನ್ನು ಯಾಕೆ ತಗೊಂಡೆ ನಾವು ಇದನ್ನೆಲ್ಲ ಗ್ರಹಿಸಲೇಬೇಕಿಲ್ಲಿ. ಗ್ರಹಿಸಿದ್ರೇ ನಾವು ದೈವಶಕ್ತಿಯನ್ನು ಹೇಗೆ ಸಿದ್ಧಿ ಮಾಡ್ಕೋಬೋದು ಅಂತ ಬೇಗ ಅರ್ಥ ಆಗ್ಬಿಡುತ್ತೆ ನಮಗೆ. ಅರ್ಥ ಆಯ್ತಾ? ವಿಚಾರಕ್ಕೆ ಬರ್ತೇನೆ ವೀಕ್ಷಕರೇ. ಹೌದು, ನಾವು ದೈವವನ್ನು ಮೂರೇ ದಿನದಲ್ಲಿ ಕನೆಕ್ಟ್ ಮಾಡ್ಕೋಬೋದು. ಸೀಕ್ರೆಟ್ ನಿಮಗೆ ನಾನು ಹೇಳಿರಲೇ ಇಲ್ಲ ಎಷ್ಟು ದಿನ ಆದ್ರೂ ಅಲ್ವಾ? ಹೌದು, ಒಂದೇ ಸಲ ನಾವು ಹೇಳಿಬಿಟ್ಬಿಟ್ರೆ ಅದು ನಿಮಗೆ ಕನ್ಫ್ಯೂಸನ್ ಆಗ್ಬೋದು ಹೇಗೆ ಅಂತ. ಅದಕ್ಕೆ ಅಲ್ವಾ ಸ್ಟೆಪ್ ಬೈ ಸ್ಟೆಪ್ ನಾನು ಇಷ್ಟೆಲ್ಲ ವೀಡಿಯೋಸ್ನ ಮಾಡ್ಕೊಂಬಂದಿದ್ದೀನಿ. ತುಂಬ ವೀಡಿಯೋ ನೋಡಿದ್ದೀರಿ ನೀವು, ತುಂಬ ನೋಡ್ಕೊಂಬಂದಿದ್ದೀರ ಅಲ್ವಾ? ತುಂಬ ಸುಲಭ ನೋಡಿ. ನಾವು ಉಪ್ಪು ಖಾರದ ಅಂಶ ಏನಿದೆ ಅದು ಪೂರ್ತಿಯಾಗಿ ಕ್ಲೀನ್ ಆಗಲಿಕ್ಕೆ ನಾವೇನು ನೀರು ಹಾಕಿ ನಮ್ಮ ಹೊಟ್ಟೆನ ಕ್ಲೀನ್ ಮಾಡ್ಕೊಳ್ಳದೇ ಇದ್ದರೆ ಅದು ಕ್ಲೀನ್ ಆಗಲಿಕ್ಕೆ ಹದಿನೈದು ದಿನ ಬೇಕು. ಅರ್ಥ ಆಯ್ತಾ? ಉಪ್ಪು ಖಾರ ಹುಳಿ ನಾವು ಬಿಟ್ಟರು ಅದು ಕ್ಲೀನ್ ಆಗಲಿಕ್ಕೆ, ಅದು ಹಣ್ಣ ನೀರಲ್ಲಿ ಇದ್ದರೆ ಮಾತ್ರ ಅದು ಕ್ಲೀನ್ ಆಗ್ತಾ ಬರುತ್ತದೆ. ಈಗ ನೋಡಿ, ಉಪ್ಪು ಖಾರ ಹುಳಿಯ ಅಂಶನ ನಾವು ಒಂದು ಹತ್ತು ಲೀಟ್ರ್ ನೀರು ಕುಡಿದು ಅದನ್ನು ನಾವು ಹೊಟ್ಟೆಯನ್ನು ತೊಳೆದು ಮತ್ತೆ ಅದನ್ನು ಕ್ಲೀನ್ ಮಾಡಬೇಕು, ಉಗಿಬೇಕು ನಮ್ಮ ಗಂಟ್ಲಿಂದ. ಅರ್ಥ ಆಯ್ತಾ? ಕಷ್ಟ ಏನೂ ಅಲ್ಲ, ತುಂಬ ಸುಲಭ. ಉದಾಹರಣೆಗೆ ನೀವು ನೋಡಿ, ವಾಂತಿ ಮಾಡುವಾಗ ನೀವು ಕೆಲವು ಬೇಡದೇ ಇರೋ ಆಹಾರ ತಿಂದಾಗ ನಿಮಗೆ ವಾಂತಿ ಆಗುತ್ತದೆ. ಅಂದರೆ ಬಾಯಿಯಿಂದ ನೀವು ತಿಂದ ಆಹಾರ ಎಲ್ಲ ಮತ್ತೆ ವಾಪಸ್ ಬರುತ್ತದಲ್ವ? ಅದೇ ಥರನೇ ಇದು. ಒಂದು ಹತ್ತು ಲೀಟ್ರು ಅಥವಾ ಹನ್ನೆರಡು ಲೀಟ್ರ್ ನೀರು ಕುಡಿತಾ ಹೋದಾಗ ನಿಮಗೆ ಹೊಟ್ಟೆ ಎಲ್ಲ ಅದು ಮಿಕ್ಸ್ ಆಗ್ತಾ ಇರ್ತದೆ ನೀರು. ಅರ್ಥ ಆಯ್ತಾ? ಕುದೀತದೆ, ಅವಾಗ ಕುದಿಯುತ್ತದೆ ಹೊಟ್ಟೆ ಒಳಗೆ ನೀರು. ಕುದಿಯುವ ಕುದಿಯುವಾಗ ಎಲ್ಲ ಮಿಕ್ಸ್ ಆಗುವಾಗ ನಮಗೆ ಜಾಸ್ತಿ ನೀರು ಕುಡ್ದಂಗೆ ನಮಗೆ ಆ ನೀರನ್ನು ಹೊರಗಡೆ ಹಾಕಬೇಕು ಅಂತ ಅನಿಸ್ತದೆ. ಹೊರಗಡೆ ಹಾಕುವಾಗ ನಾವು ಪೂರ್ತಿಯಾಗಿ ಹೊರಗಡೆ ಹಾಕಬೇಕು ನೀರನ್ನು. ಅರ್ಥ ಆಯ್ತಾ? ನೀರನ್ನು ಪೂರ್ತಿಯಾಗಿ ಹೊರಗಡೆ ಹಾಕುವಾಗ ಅದರಲ್ಲಿರುವಂಥ ಗಲೀಜು ಅಂಶ, ಹಾಗೆ ನಾವು ಮೂಗಿನ ತಗೊಂಡು ಧೂಳಿನ ಅಂಶ, ಹಾಗೆ ಸಿಮೆಂಟ್ ತಗೊಂಡ್ರೆ ಸಿಮೆಂಟಿನ ಅಂಶ, ಪ್ರತಿಯೊಂದು ಆ ಉಪ್ಪು ಖಾರ ಹುಳಿಯ ಅಂಶ, ಗಲೀಜು ಅಂಶ ಎಲ್ಲ ಹೊರಗಡೆ ಬರುತ್ತದೆ. ಅರ್ಥ ಆಯ್ತಾ? ಇದೇ ಥರ ಒಂದು ಎರಡರಿಂದ ಮೂರು ತಾಸು ಇದೇ ಥರ ಮಾಡಬೇಕು ನೀವು. ನೀರು ಕುಡಿಯೋದು ಮತ್ತು ಅದನ್ನು ಹೊರಗಡೆ ಹಾಕೋದು ಹೊಟ್ಟೆಯಿಂದ. ಅರ್ಥ ಆಯ್ತಾ? ಆಮೇಲೆ ಮೂರು ದಿನವೂ ನೀವು ಎಳನೀರು ಮತ್ತು ಅದರೊಳಗಿರೋ ಕಾಯಿ ಭಾಗನ ತಿನ್ನಬೇಕು. ಅರ್ಥ ಆಯ್ತಾ? ಮೂರು ದಿನವೂ ಅದನ್ನೇ ಮಾಡಬೇಕು. ಕಾಯಿ ಭಾಗದಿಂದ ಹೊಟ್ಟೆ ಒಳಗೆ ಏನಾದರೂ ಗಲೀಜು ಮತ್ತು ಹೊಟ್ಟೆ ಒಳಗೆ ಏನಾದರೂ ಗಾಯ, ಗಾಯ ಅಂದರೆ ಗೊತ್ತಾಯ್ತಾ? ಈಗ ಗಾಯ ಅಂದರೆ ನೋವು, ಸುಟ್ಟ ಗಾಯ ಇರುತ್ತದೆ ಹೊಟ್ಟೆ ಒಳಗೆ, ತುಂಬಾ ಇರ್ತದೆ ಸುಟ್ಟ ಗಾಯ. ಆ ಸುಟ್ಟ ಗಾಯ ಎಲ್ಲ ವಾಸಿಯಾಗುತ್ತದೆ ಈ ಎಳ್ನೀರೊಳಗಡೆಯಿಂದ ಆ ಕಾಯಿಯನ್ನು ಆಯ್ದುಕೊಂಡು ತಿನ್ನೋದ್ರಿಂದ.
ಹಾಗೆ ಆ ಎಳ್ನೀರು ಕುಡಿಯೋದ್ರಿಂದ ಅಂತೂ ನಿಮಗೆ ದೈವ ಮೂರೇ ದಿನದಲ್ಲಿ ನಿಮಗೆ ಕನೆಕ್ಟ್ ಆಗುತ್ತದೆ. ನೀವು ಅಷ್ಟು ಮಾಡ್ಕೊತ ದಿನದಲ್ಲಿ ದೇವರ ದರ್ಶನವನ್ನು ಮಾಡಬೇಕು, ಶಕ್ತಿಪೀಠಗಳ ದರ್ಶನ, ಅರ್ಥ ಆಯ್ತಾ? ಶಕ್ತಿಪೀಠಗಳ ದರ್ಶನ ಮಾಡಬೇಕು. ಆಮೇಲೆ ಮೂರು ದಿನ ನೀವು ಎಳನೀರಲ್ಲೇ ಇದ್ದು ನೀರನ್ನು ಜಾಸ್ತಿ ಕುಡ್ಕೊತ ಗಲೀಜನ್ನೆಲ್ಲ ಹೊರಗೆ ಹಾಕ್ತಾ, ಪ್ರತಿದಿನ ಬೆಳಗ್ಗೆ ಮಾಡುವಂಥದ್ದು, ಗಲೀಜನ್ನ ಹೊರಗೆ ಹಾಕುವಂಥದ್ದು, ಅರ್ಥ ಆಯ್ತಾ? ಆಮೇಲೆ ನೀವು ಹಣ್ಣು ನೀರನ್ನು ಅಳವಡಿಸ್ಕೊಂಡು ಹೋಗಬೇಕು. ಹಣ್ಣು ನೀರನ್ನು ನೀವು ಅಳವಡಿಸ್ಕೊಂಡು ಹೋಗ್ಬಿಟ್ರೆ ದೈವ ನಿಮ್ಗೆ ಕನೆಕ್ಟಾಗಿ ಇರುತ್ತದೆ, ಗೊತ್ತಾ ನಿಮಗೆ? ದೈವ ನಿಮಗೆ ಕನೆಕ್ಟಾಗಿ ಇರ್ತದೆ. ಆಗ ನೀವು ತಿಳ್ಕೊಳ್ತಾ ಹೋಗ್ಬೋದು ಎಲ್ಲ ವಿಚಾರಗಳನ್ನು. ಆಧ್ಯಾತ್ಮ, ಅಮ್ಮನವರು, ದೇವರು, ಶಿವ ಕನೆಕ್ಟ್ ಆಗೋದೇ ನೀವು ಹಣ್ಣು ನೀರಲ್ಲಿದ್ದಾಗ ಕನೆಕ್ಟ್ ಆಗಿರ್ತದೆ ಅದು. ನಿಮ್ಗೆ ಎಲ್ಲವನ್ನು ಒಂದೇ ಸಲ ಆಗಬೇಕು, ನನಗೆ ಕನೆಕ್ಟಾಗಿ ಒಂದೇ ಸಲ ನನಗೆ ಜನವಶೀಕರಣ ಆಗಬೇಕು, ಕನೆಕ್ಟಾಗಿ ನಮಗೆ ದುಡ್ಡು ಕಾಸು ಬರಬೇಕು, ಕನೆಕ್ಟಾಗಿ ನಮಗೆ ಜನರಿಗೆಲ್ಲ ನಾನು ಆಶೀರ್ವಾದ ಮಾಡಬೇಕು ಅಂದರೆ ಅಷ್ಟು ಸುಲಭ ಅಲ್ಲ, ಅರ್ಥ ಆಯ್ತಾ? ಅದನ್ನೆಲ್ಲ ಕಲಿಬೇಕು, ಅದು ವಿದ್ಯೆ, ಅರ್ಥ ಆಯ್ತಾ? ದೈವ ಕನೆಕ್ಟ್ ಆಗೋದು ಊಟ ತಿಂಡಿ ಮಾಡೋರೇ ಕನೆಕ್ಟಾಗಿ ಮೈ ಮೇಲೆ ಭಾರ ಬಂದು ಕೂಕ್ಕೊಳ್ಳೋದಿಲ್ವಾ? ಎಷ್ಟೋ ಕಡೆ ಆಗಿದೆ ಅಲ್ವಾ, ಹೆಂಗಸರಿಗಾಗಿರ್ಬೋದು ಗಂಡಸರಿಗಾಗಿರ್ಬೋದು, ಮೈ ಭಾರ ಬರೋದು, ಮೈ ಭಾರ ಬಂದು ಕೂಕ್ಕೊಳ್ಳಲ್ವ? ಬಂದಿರುತ್ತೆ. ನಾಗರು ಬಂದಿರುತ್ತೆ, ಅಮ್ಮನವ್ರು ಬಂದಿರ್ತಾರೆ, ಶಿವ ಬಂದಿರ್ತಾರೆ, ಊಟ ಮಾಡಿ ಮಾಡಿದವರಿಗೂ ಬಂದಿರುತ್ತೆ, ಅರ್ಥ ಆಯ್ತಾ? ವಿದ್ಯೆ ಕಲಿಯೋದೇ ಬೇರೆ, ದೈವ ಕನೆಕ್ಟ್ ಆಗೋದು ತುಂಬ ಸುಲಭ. ದೈವ ಕನೆಕ್ಟ್ ಮಾಡ್ಕೊಳ್ಳೋದು ಕಷ್ಟವೇ ಅಲ್ಲ ಇಲ್ಲಿ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ನಿಮ್ಮ ಹೆಚ್ಚಿನ ಪ್ರಶ್ನೆಗಳಿದ್ರೆ ಖಂಡಿತ ನಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮಸ್ತೆ, ಜೈ ಶ್ರೀ ದುರ್ಗಾಂಬ.